ನಮ್ಮ ಮಂದಿ ಮ್ಯಾಗ ಸುಮ್ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡಿದು, ನುಗ್ಗಿಸಿಕೊಡೋದು ಮಾಡ್ಲಕ್ ಹೋಗ್ಬೇಡ್ರಿ. ನಮ್ಮಲ್ಲಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಿ ಎಲ್ಲ, ನಮ್ಗೆ ಗುರ್ತೈತಿ. ಆದ್ರೆ ಈ ಹಿಂದಿನ ಹಂಗೆ ಇರುವುದಿಲ್ಲ. ಹಿಂದಿನ ಹಂಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿ ಇರುವುದಿಲ್ಲ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ. ಅವಾಗ ಒಂದೇ ಗಣಪತಿ ಮ್ಯಾಗ ಕಲ್ಲು ಒಗದಂದ್ರ ಅವನ ಮನಿ ಸಾಪ್. ಪ್ರತಿಯೊಂದು ಗ- ಪ್ರತಿಯೊಂದು ಗಣಪತಿಯಿಂದ ಒಂದು J C B ಬರ್ತೈತಿ. ಎಲ್ಲಿದ್ರೆ ಕಲ್ಲು ಬರ್ತಂದ್ರೆ ಮನೆಗೆ ಹೋಗಿ ಅಡ್ಡೆ ಬಿಡುದು. ಅಲ್ಲೋ ಮಕ್ಕಳ, ನಿಮ್ಮ ಅದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂ ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ? ನೀವು ಐದು ಸಲ ದಿನ ಒದರಿದ್ರು ಸುಮ್ಕೋತಾರ. ನಮ್ಮ ಮಂದಿ ಎಷ್ಟು ಇದೆ? ಇದೇನು ಹಿಂದೂಸ್ತಾನೋ ಪಾಕಿಸ್ತಾನ ಇದು?